75ಕ್ಕೆ. ಇಡೀ ಬಜಾರ್ ಹುಡ್ಕೋ ಬಂದ್ರು ಈ ರೇಟ್ಗೆ 1.75ಕ್ಕೆ ಕೊಡಲ್ಲ ನಿಮ್ಗೆ ಗಾಡಿ ಇದು.
ಹಾಂ, ಓಕೆ ಸರ್. ಫಾಸ್ಟ್ ಫುಡ್ಗೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೋಬೇಕು, ಆ ಥರ ಎಲ್ಲ ಇರುತ್ತೆ. ಇದು ಆ ಥರ ಇಲ್ಲ, ಫಿಟ್ಟಿಂಗೇ ವೆಹಿಕಲಲ್ಲಿ ಫಿಟ್ಟಿಂಗೇ ಇದೆ. ಖರ್ಚು ಕೂಡ ನಿಮಗೆ ಕಡಿಮೆ ಬೀಳುತ್ತೆ. ಯಾವುದೇ ರೀತಿ ನಿಮಗೆ ಕೆಲಸ ಮಾಡಿಸೋಂಥದ್ದು ಇರಲ್ಲ. ಇಲ್ಲಿ ನೋಡ್ಬೋದು ನೀವು.
ಒಂದು 8ರಿಂದ ಒಂದು 10 ಗಾಡಿ ತಗೊಂಡಿದ್ದೀವಿ ಗುಂಡ್ಲುಪೇಟೆಗೆ.
8ರಿಂದ 10 ಗಾಡಿ ತಗೊಂಡಿದ್ದೀರಾ?
ಹೌದು, ಅರ್ಬಾಜ್ ಅವರು ಒಳ್ಳೆ ಒಳ್ಳೆ ಗಾಡಿಗಳು ಕೊಡ್ತಾರೆ.
ಓಕೆ, ಹೌದಾ?
ತಗೋಬೋದು. ವ್ಯವಹಾರ ಚೆನ್ನಾಗಿದೆ, ಅವ್ರ ಹತ್ರ ಮಾಡ್ಬೋದು ಸರ್.
ಇವಾಗ ಅಂದರೆ ಇವಾಗಲೂ ವೆಹಿಕಲ್ ತೊಗೊಳಕ್ ಬಂದಿದ್ದೀರಾ?
ಇವಾಗ ವೆಹಿಕಲ್ ತಗೊಳಕ್ಕೆ ಬಂದಿರೋ ಜೀತ ವೆಹಿಕಲ್ ನೋಡ್ತಾ ಇದ್ದೀವಿ.
ಹೌದು, ಜೀತಾ ವೆಹಿಕಲ್ ನೋಡ್ತಿದ್ದೀರಾ. ಹಂಗಾರೆ ಇವಾಗಲೂ ತೊಗೊಂಡೋಗಕ್ಕೆ ಬಂದಿದ್ದೀರಾ?
ಇವಾಗಲೂ ತಗೊಂಡು ಹೋಗಕ್ಕೆ ಬಂದಿದ್ದೀವಿ.
ಅಂದರೆ ಇವ್ರ ಹತ್ರ ತಗೊಂಡಿರೋ ಗಾಡಿ ಎಲ್ಲ ನಿಮಗೆ ಒಳ್ಳೆ ದುಡಿಮೆ ಮಾಡಿಕೊಟ್ಟಿದೆ.
ತಗೊಂಡು ಮಾಡಿದೆ ಸರ್, ಚೆನ್ನಾಗಿದೆ ಗಾಡಿಗಳೆಲ್ಲ.
ಸ್ನೇಹಿತರೆ, ಇನ್ನೊಂದು ಕೇಳ್ಕೋಬೇಕು ನಿಮ್ಮ ಹತ್ರ. ನಮ್ಮ ಚಾನೆಲ್ಲು 1000 ಸಬ್ಸ್ಕ್ರೈಬರ್ ಆದರೆ ನಾವು ನಮ್ಮ ಕೈಲಾದಷ್ಟು ಅನಾಥಾಶ್ರಮಕ್ಕೆ ಸಹಾಯ ಮಾಡ್ಕೋಬೇಕು ಅಂತ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನೆಲನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ನಮ್ಮ ಚಾನೆಲ್ಗೆ ಯಾವಾಗಲೂ ಇರಬೇಕು. ನಮಸ್ಕಾರ. Hi friends, welcome to Geluvina Guttu YouTube ಚಾನಲ್ಗೆ. ನಾವಿವತ್ತು ಮೈಸೂರಿನ ಲಕ್ಕಿ ಸ್ಟಾರ್ ಆಟೋಗೆ ಬಂದಿದ್ದೀವಿ. ಇಲ್ಲಿ threewheeler goods vehicle ಪ್ರತಿಯೊಂದೂ ಅವೈಲೇಬಲ್ ಇರುತ್ತೆ. ಮತ್ತು ಇಲ್ಲಿ ಉತ್ತಮ ಬೆಲೆಯಲ್ಲಿ ನಿಮಗೆ ಆಟೋಗಳು ಸಿಗ್ತವೆ. ಯಾರ್ಯಾರು ಸ್ವಂತ ದುಡಿಮೆಯಲ್ಲಿ ಮಾಡಬೇಕು ಅಂತ ಇಷ್ಟು ದಿನ ಅಂದ್ಕೊಂಡಿದ್ದೀರಾ, ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡಿ ಪ್ರತಿಯೊಂದು ವೆಹಿಕಲ್ಲು ಆಟೋ ಬೆಲೆನೂ ತಿಳ್ಕೊಳ್ಳಿ. ಉತ್ತಮ ಬೆಲೆಯಲ್ಲಿ ಕೊಡ್ತಾರೆ. ಕೂತು ಮಾತಾಡಿ ಪ್ರತಿಯೊಂದು ಆಟೋ ಬೆಲೆ ಏನಿದೆ ತಿಳ್ಕೊಳ್ಳೋಣ. ಒಳಗಡೆ ಹೋಗ್ಬಿಟ್ಟು ಕೇಳೋಣ, ನಿಮಗೂ ತಿಳಿಸ್ಕೊಡ್ತೀವಿ, ಬನ್ನಿ ಸರ್.
ಸರ್ ಅದು ಇದಕ್ಕೆ
ಇವಾಗ ಇದಕ್ಕೆ ಲೋನ್ ಆಗುತ್ತಾ?
ಸರ್ 1.5 ಲಕ್ಷ ಬರೀ ಲೋನೇ ಆಗುತ್ತೆ ಇದಕ್ಕೆ.
1.5 ಲಕ್ಷ ರೂಪಾಯಿ ಲೋನ್ ಆಗುತ್ತೆ. ಹಂಗಾರೆ ಏನು ಪ್ರೈಸ್ ಹೇಳ್ತಿದ್ದೀರಾ ಇದು?
ಸರ್ ಇದು 2.5 ಲಕ್ಷ ಇದು.
2.5 ಲಕ್ಷ. ಯಾವ ಮಾಡಲ್ ಅಂತ ಹೇಳಿದ್ರಿ ಇದು?
2021.
2021, 2.5 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಏನು ಫೈನಲ್ ಪ್ರೈಸ್ ಏನು ಮಾಡ್ತಿದ್ದೀರಾ?
Fresh FC insurance.
ಹಾಂ,
2,25,000 ರೂಪಾಯಿ ಬಂದ್ರೆ ಕೊಟ್ಬಿಡ್ತೀನಿ ಸರ್ ಇದು.
2,25,000 ರೂಪಾಯಿಗೆ 2021 ನಿಮಗೆ threewheeler goods vehicle ಸಿಗ್ತಾ ಇದೆ. ಶೋರೂಮ್ ರೇಟ್ ಕೂಡ ಡಿಮ್ಯಾಂಡ್ ಇರೋದ್ರಿಂದ ಆರಾಮಾಗಿ ಬಂದು ತಗೊಂಡು ಹೋಗ್ಬೋದು. ಹೆಚ್ಚು ಕಡಿಮೆ ಕೂತು ಮಾತಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಟೈರ್ ಕೂಡ ನೋಡ್ಬೋದು ನಿಮಗೆ, ಹೊಸ ಟೈರ್ ಕೂಡ ಇದೆ. ಫ್ರಂಟು ಬ್ಯಾಕ್ ಸೈಡ್ ಕೂಡ 50% ಇದೆ. ಬಾಡಿ ಲೈನ್ ಕೂಡ ನೋಡ್ಬೋದು ನೀವು. ಶೋರೂಮ್ ಪೇಂಟ್ ಏನಿದೆ ಅದೇ ಇದೆ. ಇಂಟೀರಿಯರ್ ಒಳಗಡೆ ಬೇಕಾದ್ರೆ ಚೆಕ್ ಮಾಡ್ಬೋದು ನೀವು. ಬಾಡಿ ಲೈನ್ ಕೂಡ ನೋಡ್ಬೋದು. ಹಿಂಗೆ ಹಿಂಗೆ ತಗೋ. ಬಾಡಿ ಲೈನ್ ಕೂಡ ನೋಡ್ಬೋದು ನೀವು ಪ್ರತಿಯೊಂದನ್ನು. ಪೇಂಟಿಂಗ್ ಕೂಡ ಶೋರೂಮ್ ಪೇಂಟೇ ಇದೆ. ಲೋನ್ ಕೂಡ ಇವರೇ ಮಾಡಿಸ್ಕೊಡ್ತಾರೆ ನಿಮಗೆ. ಪ್ರತಿಯೊಂದು ಅವೈಲೇಬಲ್ ಇರುತ್ತೆ. ಗಾಡಿ ಒಂದು ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ.
ಮತ್ತೆ ನಿಮಗೆ ಮೈಸೂರು ವೆಹಿಕಲ್ ಬೇಕಾ? K09 Mysuru vehicle, ape ಗಾಡಿ, ಬ್ಲೂ ಕಲರು ಸರ್. ಇದೇ ಮಾಡಲು?
ಸರ್, ಇದು ಗಾಡಿ ನಂಬರ್ ನೋಡಿ, 786.
786 fancy number. ಹೌದು, ಯಾವ ಮಾಡಲ್ ಸರ್ ಇದು?
ಸರ್, ಇದು 2017 ಮಾಡಲಿದು.
2017.
ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಒಂದ್ 15 ದಿವಸ ಆಗೈತೆ ಕಟ್ಟಿ.
ಓಕೆ.
ಗಾಡಿ ಶೋರೂಮ್ ಪೇಂಟ್ ಸರ್ ಇದು.
Showroom paint. Okay.
ಒಂದ್ ಕಡೆನೂ ಟಚ್ ಅಪ್ ಆಗಿಲ್ಲ.
ಹಾಂ, FC running ಇದೆ ಸರ್.
FC running ಐತೆ. ಗಾಡಿ ತುಂಬಾ ಚೆನ್ನಾಗೈತೆ Sir.
ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಇದು?
MRF tyre 80% ಐತೆ ಟೈರು.
MRF ಮೂರು ಟೈರು ಕೂಡ ನಿಮಗೆ 80% ಟೈರ್ ಕೂಡ ಇದೆ. ಮತ್ತು ನಿಮ್ಗೆ ಎಲ್ಲೇ ಕೂಡ ಟಿಂಕರಿಂಗ್ ಕೆಲಸ ಆಗಲಿ, ಬಾಡಿ ಲೈನ್ ಒಂದು ಸ್ವಲ್ಪ ಟಚಪ್ ಆಗಲಿ, ಯಾವುದೇ ರೀತಿ ಇಲ್ಲ. ಶೋರೂಮಿಂದ ಏನು ಒರಿಜಿನಾಲಿಟಿ ಬಂತು ಅದೇ ಕೂಡ ಅದೇ ರೀತಿ ಪ್ರತಿಯೊಂದೂ ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ. ನೀವು ಬೇರೆ ಹೊಸ ವೆಹಿಕಲ್ ತೊಗೊಂಡ್ರು ಅದಕ್ಕೆ ಖರ್ಚು ಮಾಡೋದಂತಾಗಲಿ ಎಲ್ಲ ಇರುತ್ತೆ, ಬಾಡಿ ಖರ್ಚೋದು ಅದೆಲ್ಲ ಇರುತ್ತೆ. ಇದಕ್ಕೆ ಮಾತ್ರ ಆ ಥರ ಇಲ್ಲ ಸರ್. ಇದೇನು ಪ್ರೈಸ್ ಹೇಳ್ತಿದ್ದೀರಾ
ಸರ್, ಇದು ರೈಟ್ ಹೇಳೋದ್ ಬೇಡ, ಫೈನಲ್ ಫೈನಲ್ ಹೇಳ್ತೀನಿ.
ಹೇಳಿ
1,60,000 ರೂಪಾಯಿ ಕೊಡ್ತೀನಿ, ಬನ್ನಿ ಸರ್.
ಸರ್?
ಇಡೀ ಬಜಾರಲ್ಲಿ ಕೊಡಲ್ಲ ಗಾಡಿಗಳು.
1,60,000 ಹೇಳ್ತಿದ್ದೀರಾ ಸರ್.
1.60ಕ್ಕೆ ಬನ್ನಿ, ಕೊಡ್ತೀನಿ.
ನಮ್ಮ ವ್ಯೂವರ್ಸ್ಗೆ ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ, ಅವ್ರಿಗೂ ಸಮಾಧಾನ ಇರಲ್ಲ. ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ, ಇರಲಿ ಇರಲಿ ಹೇಳಿ ಸರ್, ಒಂದು ಫೈನಲ್ ಪ್ರೈಸು ಬರಬೇಕು.
ಸರ್, ಅದಕ್ಕಿಂತ ಕಮ್ಮಿ ಕೊಡಕ್ ಆಗಲ್ಲ. 1.50.
KA 03 Bangalore vehicle ಆಗಿರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಇದರಲ್ಲಿ ನಿಮಗೆ ಮೇಂಟೆನೆನ್ಸ್ ಕೂಡ ತುಂಬ ಕಡಿಮೆ. 1,000 ರೂಪಾಯಿ ಒಳಗಡೆ ನಿಮಗೆ ಆಯಿಲ್ ಸರ್ವಿಸು, ಜನರಲ್ ಚೆಕಪ್ಪು ಪ್ರತಿಯೊಂದು ಆಗಿಬಿಡುತ್ತೆ 1,000 ರೂಪಾಯಿ ಒಳಗಡೆ. ಸ್ವಂತ ದುಡಿಮೆ, ಅದೊಂದು ಬೆನಿಫಿಟ್ಟು ಸರ್. ಯಾವ ಮಾಡಲ್ ಇದು?
ಸರ್, ಇದು 2019 ಸೆಕೆಂಡ್ ಓನರ್,
2019, ಎರಡನೇ ಓನರ್ ಆಗಿದೆ.
ಎರಡನೇ ಓನರ್ ಗಾಡಿ ಇದು.
ಎಷ್ಟು ಓಡಿದೆ ಸರ್ ಗಾಡಿ ಇದು?
40,000 ಏನೋ ಹೊಡೈತೆ ಅಷ್ಟೇ ಹೊಡಿರೋದು.
40,000 ಗಾಡಿ ರನ್ ಆಗಿದೆ ಅಷ್ಟೇ.
BS4 engine ಇದು.
ಟೈರ್ ಕೂಡ ನೋಡ್ಬೋದು ನೀವು, ಎಷ್ಟು ಪರ್ಸೆಂಟ್ ಇದೆ ಸರ್ ಇದು? ಬ್ಯಾಕ್ ಸೈಡ್ ಎರಡು ಟೈರ್ ಬಂದು.
ಸರ್, ಇದಕ್ಕೆ ಮುಂದ್ಗಡೆ ಒಂದು ಹೊಸ ಟೈರ್ ಬರುತ್ತೆ MRF.
Okay
ಗಾಡಿ ತುಂಬಾ ಚೆನ್ನಾಗೈತೆ. Sealed engine, sealed gear box ಇದು.
ಓಕೆ,
ಗಾಡಿ ತುಂಬಾ ಚೆನ್ನಾಗೈತೆ. 1.90ಕ್ಕೆ ಕೊಡ್ತೀನಿ ಇದು ಗಾಡಿ.
1.90ಕ್ಕೆ ಕೊಡ್ತೀರಾ sir?
Fresh FC insurance
ಒಂದು ಬೆಸ್ಟ್ ಪ್ರೈಸ್ ಆದರೆ ಎಷ್ಟು ಕೊಡ್ತೀರಾ ಹೇಳ್ಬಿಡಿ ನಮ್ಮ ಕಸ್ಟಮರ್ಗೆ.
sir. 185 ಕೊಡ್ತೀನಿ ಸರ್.
185ಗೆ ಫೈನಲ್ ಆಗುತ್ತೆ. ಮತ್ತು ಇನ್ನೊಂದು, ನೀವು ಎದುರುಗಡೆ ಒಂದು ಕೂತ್ ಮಾತಾಡಿದ್ರೆ ಗಾಡಿ ಇಷ್ಟ ಆದರೆ ಅದಕ್ಕೊಂದು ಬೆಲೆ ಫಿಕ್ಸ್ ಮಾಡಿ ಕೊಡ್ತಾರೆ. ಮತ್ತು ಇಲ್ಲೊಂದು ಮೈಸೂರು ವೆಹಿಕಲ್ ಅಂತ ನೋಡ್ಬೋದು, KA 09 ಆಗಿರುತ್ತೆ ಸರ್. ಇದೇ ಮಾಡಲ್ ಸರ್ ಇದು?
ಸರ್, ಇದು ಬಂದು 2018 ಇದು.
2018. ಓನರ್ಶಿಪ್ಪು ಸರ್ ಇದು?
ಸರ್, ಇದು ಸೆಕೆಂಡ್ ಓನರ್ ಇದು.
ಎಷ್ಟು ಓಡಿದೆ ಇದು ಗಾಡಿ?
30,000 ಏನು ಹೊಡೈತೆ. ಗಾಡಿ ತುಂಬಾ ಚೆನ್ನಾಗೈತೆ
30,000 ಅಷ್ಟೇ, 30,000 ಅಷ್ಟೇ ಓಡಿರೋದು. ಓಕೆ, ಟೈರ್ ಎಲ್ಲ ಎಷ್ಟಿದೆ ಸರ್ ಇದು?
ಸರ್. ಮುಂದ್ಗಡೆ ಇದಕ್ಕೂ ಒಂದು ಹೊಸ ಟೈರ್ ಹಾಕ್ಸ್ಕೊಡ್ತೀನಿ.
ಓಕೆ,
ಹಿಂದ್ಗಡೆ ಇದ್ದಿರೋ MRF tyre ಚೆನ್ನಾಗೈತೆ ಇದು.
ಬಾಡಿ ಲೈನ್ ಕೂಡ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಬಾಡಿ ಲೈನ್ ಆಗಲಿ, ಟಿಂಕರಿಂಗ್ ಕೆಲಸ ಪ್ರತಿಯೊಂದು ಏನೂ ಇಲ್ಲ, ಎಲ್ಲ ತುಂಬಾ ಚೆನ್ನಾಗಿದೆ.
ನಮ್ ತವ ಯಾವ ಗಾಡಿಗೂ ಟಿಂಕರಿಂಗ್ ಕೆಲ್ಸಗಳು ಇರಲ್ಲ ಸರ್. ಗಾಡಿ ತುಂಬಾ ಚೆನ್ನಾಗಿರುತ್ತೆ
ಟಿಂಕರಿಂಗ್ ಕೂಡ 1 ರೂಪಾಯಿ ಕೆಲಸ ಇಲ್ಲ ವೆಹಿಕಲ್ ಅಲ್ಲಿ. ಟಿಂಕರಿಂಗ್ ಕೂಡ ಒರಿಜಿನಲ್ ಪೇಂಟ್ ಏನಿದೆ ಅದೇ ಇದೆ ಸರ್. ಏನ್ ಪ್ರೈಸ್ ಹೇಳ್ತಿದ್ದೀರಾ ಇದು?
ಸರ್. 175 ಬಂದ್ರೆ ಬಿಡ್ಬಿಡ್ತೀನಿ ಸರ್, ಫೈನಲ್.
1.75 ಫೈನಲ್ ಮಾಡ್ಕೊಡ್ತೀರಾ?
ಫೈನಲ್ ಬಿಡ್ಬಿಡ್ತೀನಿ 1.75ಕ್ಕೆ. ಇಡೀ ಬಜಾರ್ ಹುಡ್ಕೋ ಬಂದ್ರು ಈ ರೇಟ್ಗೆ 1.75ಕ್ಕೆ ಕೊಡಲ್ಲ ನಿಮ್ಗೆ ಗಾಡಿ ಇದು.
ಹಾಂ, ಓಕೆ ಸರ್.
ಇಲ್ಲೊಂದು goods vehicle threewheeler Bajaj ಇದು K 42. Sir, ಎಲ್ಲಿದು ಪಾಸಿಂಗ್ ಇದು?
ಸರ್, ಇದು ರಾಮನಗರ 007.
007. Okay sir, ಇದೇ ಮಾಡಲು?
ಸರ್, ಇದು 2018 ಇದು.
2018. ಓನರ್ಶಿಪ್ ಎಷ್ಟಾಗಿದೆ ಇದು?
ಸರ್, ಸಿಂಗಲ್ ಓನರ್ ಇದು.
Single owner.
ಗಾಡಿ ತುಂಬಾ ಚೆನ್ನಾಗೈತೆ. 18 19 ಇದು.
18 19.
ಗಾಡಿ ತುಂಬಾ ಚೆನ್ನಾಗೈತೆ ನೋಡಿ ಸರ್ ಇದು.
ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಇದು?
ಸರ್, 80% ಟೈರ್ ಐತೆ.
ಟೈರ್ ಎಲ್ಲ 80% ಇದೆ. ಬಾಡಿ ಲೈನ್ ಕೂಡ ನೋಡ್ಬೋದು ನೀವು, ಬಾಡಿ ಲೈನ್ ಕೂಡ ನೋಡ್ಬೋದು, ತುಂಬ ನೀಟ್ಲಿ ಇದೆ. 1 ರೂಪಾಯಿ ಕೆಲಸ ಇಲ್ಲ, ಟಿಂಕರಿಂಗ್ ಕೆಲಸ ಆಗಲಿ ಪೇಂಟ್ ಆಗಲಿ ಯಾವುದೇ ರೀತಿ ಏನು 1 ರೂಪಾಯಿ ಕೆಲಸ ಇಲ್ಲ. ಸರ್, ಏನು ಪ್ರೈಸ್ ಹೇಳ್ತಿದ್ದೀರಾ ಇದು?
ಸರ್, ಇದಕ್ಕೂ ವ್ಯಾಪಾರ ಹೇಳಲ್ಲ ನಾನು, ಫೈನಲ್ ಹೇಳ್ಬಿಡ್ತೀನಿ.
ಹಾಂ, ಮತ್ತೆ ಹೇಳಿ.
1.60 ಕೊಡ್ತೀನಿ, ಫ್ರೆಶ್ ಡಾಕ್ಯುಮೆಂಟ್.
1.60, 1.60 ಫೈನಲ್ ಮಾಡ್ಕೊಡ್ತಾರೆ.
ಬರೀ 1.60 ಕೊಡಿ, ಕೊಡ್ತೀನಿ ಇದು.
ಬನ್ನಿ. ಒಂದು ಜೀತಾ fourwheeler K09 Mysuru vehicle ಆಗಿರುತ್ತೆ ಸರ್. ಇದೇ ಮಾಡಲು?
ಸರ್, ಇದು 2016 ಇದು.
2016.
ಫ್ರೆಶ್ FC insurance ಬರುತ್ತೆ.
ಹಾಂ,
ಗಾಡಿ 6.5 ಅಡಿ ಇದು, 6.5 ತೊಟ್ಟಿ ಇದು.
6.5. ಹಾಂ, ಎಷ್ಟು ರನ್ ಆಗಿದೆ ಇದು?
ಗಾಡಿ ತುಂಬಾ ಚೆನ್ನಾಗೈತೆ. ಸರ್, 60,000 ಹೊಡೈತೆ
60,000 ಓಡಿದೆಯಾ ಸರ್? ಈ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ?
ಸರ್.
ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ?
80% ಐತೆ. ಟೈರ್ ಎಲ್ಲ ತುಂಬಾ ಚೆನ್ನಾಗೈತೆ.
80% ಟೈರೇ ಇದೆ. ನೀವು ಬಾಡಿ ಲೈನ್ ಕೂಡ ನೋಡ್ಬೋದು, ಎಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಮತ್ತೆ ಟಿಂಕರಿಂಗ್ ಕೆಲಸ ಆಗಲಿ ಪೇಂಟಿಂಗ್ ಕೆಲಸ ಆಗಲಿ ಪ್ರತಿಯೊಂದು ಇಲ್ಲ, ಒಂದು ಸ್ವಲ್ಪನೂ ಕೆಲಸ ಇಲ್ಲ, ಎಲ್ಲ ಇವರೇ ಕ್ಲೀನಾಗಿ ನೀಟಾಗಿ ಮಾಡಿಸಿ ಇಟ್ಟಿದ್ದಾರೆ.
ಇದಕ್ಕೆ ಹೆವಿ ಶೀಟ್ ಐತೆ ಸರ್, ಚಕರ್ ಶೀಟ್ ಇದು.
ಎದುರು ನೋಡಿ ಅವರೇ ಹೇಳ್ತಾ ಇದ್ದಾರೆ. ಮತ್ತೆ ನಿಮಗೆ ಇಲ್ಲಿ 1 ರೂಪಾಯಿ ವರ್ಕ್ ಆಗಲಿ ಯಾವುದೇ ರೀತಿ ಇರೋದಿಲ್ಲ, ಅವರೇ ಎಲ್ಲ ಫುಲ್ ನೀಟಾಗಿ ಮಾಡಿಬಿಟ್ಟಿದ್ದಾರೆ. ನೀವು ತೊಗೊಂಡೋಗಿ ಓಡಿಸೋ ಅಂಥದ್ದೇ, ಡೀಸೆಲ್ ಹಾಕ್ಕೋಬೇಕು, ಓಡಿಸ್ಕೋಬೇಕು, ಅಷ್ಟೇ ಕೆಲಸ ಇರೋಂಥದ್ದು. ಮತ್ತು ಟೈರು ಕೂಡ ತುಂಬ ಚೆನ್ನಾಗಿದೆ, ಎಲ್ಲ 80% ಮೇಲೆ ಟೈರ್ ಇದೆ, ಹೊಸ ಬ್ಯಾಟ್ರಿ ಇದೆ, ಕಲರು ಕೂಡ ನಿಮಗೆ ಗುಡ್ ಕಂಡೀಷನ್ ಆಗಿರುತ್ತೆ. ಸರ್, ಏನು ಪ್ರೈಸ್ ಹೇಳ್ತಿದ್ದೀರಾ ಇದು?
ಸರ್, ಇದು 2.40 ಕೊಡ್ತೀನಿ, ಫ್ರೆಶ್ ಡಾಕ್ಯುಮೆಂಟ್ ಕೊಡ್ತೀನಿ ಇದು.
ಸರ್, ನಮ್ಮ ವ್ಯೂವರ್ಸ್ಗೆ ಒಂದು
Discount, full tank diesel.
2,30,000 ರೂಪಾಯಿಗೆ. ಮತ್ತೆ ಇಲ್ಲೊಂದು ಟಾಟಾ ಜಿಪ್ನು ಕೂಡ ನೋಡ್ಬೋದು. ಮತ್ತೆ ಇನ್ನೊಂದು ಬೆನಿಫಿಟ್ ಏನಂತಂದ್ರೆ, ಇದು ನೀವು ಕೆಲವರು ಪ್ಲಾನ್ ಮಾಡಿರ್ತೀರ ಗಾಡಿ ತಗೊಂಡು ಫಾಸ್ಟ್ ಫುಡ್ಗೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೋಬೇಕು, ಆ ಥರ ಎಲ್ಲ ಇರುತ್ತೆ. ಇದು ಆ ಥರ ಇಲ್ಲ, ಫಿಟ್ಟಿಂಗೇ ವೆಹಿಕಲಲ್ಲಿ ಫಿಟ್ಟಿಂಗೇ ಇದೆ. ಖರ್ಚು ಕೂಡ ನಿಮಗೆ ಕಡಿಮೆ ಬೀಳುತ್ತೆ, ಯಾವುದೇ ರೀತಿ ನಿಮಗೆ ಕೆಲಸ ಮಾಡಿಸೋಂಥದ್ದು ಇರಲ್ಲ. ಇಲ್ಲಿ ನೋಡ್ಬೋದು ನೀವು ಒಳಗಡೆ ಎಲ್ಲ ಫುಲ್ ಅವರೇ A to Z ಪ್ರತಿಯೊಂದು ಕೆಲಸನೂ ಅವರೇ ಮಾಡಿಸಿದ್ದಾರೆ. 1 ರೂಪಾಯಿ ಖರ್ಚು ಕೂಡ ಇಲ್ಲ ಇದರಲ್ಲಿ ನಿಮಗೆ. ಟೈರ್ ಕೂಡ ಕಂಡೀಷನ್ ನೋಡ್ಬೋದು, 50% ಟೈರ್ ಕೂಡ ಇದೆ. ನೀವು ತಗೊಂಡೋಗಿ ಫಾಸ್ಟ್ ಫುಡ್ಡಲ್ಲಿ ಏನು ಇದು ಮಾಡಬೇಕು, A to Z ತಗೊಂಡೋಗಿ ವ್ಯಾಪಾರ ಮಾಡೋವಂಥದ್ದು ಗಾಡಿ ಇದು.
₹1 ಟಿಂಕರಿಂಗ್ ಕೆಲಸ ಆಗಲಿ ಯಾವುದೇ ರೀತಿ ಇರೋದಿಲ್ಲ, ನೋಡ್ಬೋದು. ಸರ್, ಇದೇ ಮಾಡಲ್ ಇದು?
ಸರ್, ಇದು 2012 ಮಾಡ್ಲಿದು.
12.
SS ಮತ್ತೆ MS ಅಲ್ಲಿ ಮಾಡ್ಸಿರೋದು ಇದು.
ಓಕೆ ಸರ್, ಇದು K 42 passing ಎಲ್ಲಿ ಬರುತ್ತೆ ಇದು?
ಗಾಡಿ ತುಂಬಾ ಚೆನ್ನಾಗೈತೆ ಇದು. ಸರ್, ರಾಮನಗರ.
ರಾಮನಗರನಾ? ಏನು ಪ್ರೈಸ್ ಹೇಳ್ತಿದ್ದೀರಾ ಇದು?
ಸರ್, ಇದು 1.65. SS ಮತ್ತೆ ಸ್ಟೀಲು, SS ಮತ್ತೆ MS ಮಾಡ್ಸಿರೋದು ಇದು.
ನೋಡಿ, ಇದು ನಿಮಗೆ ವೆಹಿಕಲ್ಲು ವಿತ್ ಪಾಸ್ಪೋರ್ಟ್ಗೆ ಏನು ಮಾಡಿಸ್ಬೇಕು ಅದು ಪ್ರತಿಯೊಂದು ಎರಡು ಅವೈಲೇಬಲ್ ಇದೆ. 1 ಲಕ್ಷದ
1,65,000. ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೇನೆ
ನಮ್ಮ ವ್ಯೂವರ್ಸ್ಗೆ ಒಂದು ಫೈನಲ್ ಪ್ರೈಸ್ ಆದರೆ ಏನು ಹೇಳ್ತೀರಾ?
ಸರ್. 1.5 ಲಕ್ಷ ಫೈನಲ್.
1.5 ಲಕ್ಷ ರೂಪಾಯಿಗೆ ಫೈನಲ್ ಹೇಳ್ತಿದ್ದಾರೆ. ಮತ್ತು ಇಲ್ಲೊಬ್ರು ಇವ್ರ ಹತ್ರನೇ ತುಂಬ ವರ್ಷಗಳಿಂದೇನೆ ವೆಹಿಕಲ್ ತಗೊಂಡವರು ಇದ್ದಾರೆ. ಇವ್ರ ಹತ್ರನೂ ಮಾತಾಡ್ಸೋಣ, ಇಲ್ಲಿನ ಇವ್ರು ವೆಹಿಕಲ್ ತಗೊಂಡಿದ್ದು ಯಾವ ರೀತಿ ಇದೆ ವೆಹಿಕಲ್ ಅಂತ. ಸರ್ ನಮಸ್ತೆ.
ನಮಸ್ತೆ ಸರ್, ನಾವು ಗುಂಡ್ಲುಪೇಟೆಯಿಂದ ಅರ್ಬಾಜ್ ಅವ್ರ ಹತ್ರ ಒಂದು 8ರಿಂದ ಒಂದು 10 ಗಾಡಿ ತಗೊಂಡಿದ್ದೀವಿ ಗುಂಡ್ಲುಪೇಟೆಗೆ.
ಗುಡ್. 8ರಿಂದ 10 ಗಾಡಿ ತಗೊಂಡಿದ್ದೀರಾ?
ಹೌದು, ಅರ್ಬಾಜ್ ಅವರು ಒಳ್ಳೆ ಒಳ್ಳೆ ಗಾಡಿಗಳು ಕೊಡ್ತಾರೆ, ತಗೋಬೋದು.
ಓಕೆ, ಹೌದಾ?
ವ್ಯವಹಾರ ಚೆನ್ನಾಗಿದೆ, ಅವ್ರ ಹತ್ರ ಮಾಡ್ಬೋದು ಸರ್.
ಇವಾಗ ಅಂದರೆ ಇವಾಗಲೂ ವೆಹಿಕಲ್ ತಗೊಳಕ್ ಬಂದಿದ್ದೀರಾ?
ಇವಾಗ ವೆಹಿಕಲ್ ತಗೊಳಕ್ಕೆ ಬಂದಿರೋ, ಜೀತ ವೆಹಿಕಲ್ ನೋಡ್ತಾ ಇದ್ದೀವಿ.
ಹೌದು, ಜೀತಾ ವೆಹಿಕಲ್ ನೋಡ್ತಿದ್ದೀರಾ. ಹಂಗಾರೆ ಇವಾಗಲೂ ತಗೊಂಡೋಗಕ್ಕೆ ಬಂದಿದ್ದೀರಾ?
ಇವಾಗ ತಗೊಂಡೋಗಕ್ಕೆ ಬಂದಿದ್ದೀವಿ.
ಅಂದರೆ ಇವ್ರ ಹತ್ರ ತಗೊಂಡಿರೋ ಗಾಡಿ ಎಲ್ಲ ನಿಮಗೆ ಒಳ್ಳೆ ದುಡಿಮೆ ಮಾಡಿಕೊಟ್ಟಿದೆ.
ತಗೊಂಡು ಮಾಡಿದೆ ಸರ್, ಚೆನ್ನಾಗಿದೆ ಗಾಡಿಗಳೆಲ್ಲ.
ಓಕೆ ಸರ್, ನೋಡಿ ನೀವು ನೋಡ್ಬೋದು, ಕಸ್ಟಮರ್ ಆಲ್ರೆಡಿ ವೆಯ್ಟಿಂಗಲ್ಲಿ ಇದ್ದಾರೆ ಜೀತಾ ಗಾಡಿ ತಗೊಳ್ಳೋಕ್ಕೆ. ಇಲ್ಲಿ ಪ್ರತಿಯೊಂದು ವೆಹಿಕಲ್ಲು ನಿಮಗೆ ಇಂಜಿನ್ ಆಗಲಿ ಪ್ರತಿಯೊಂದು ಯಾವುದೇ ರೀತಿ ಕಂಪ್ಲೇಂಟ್ ಇರೋಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಂತಂದರೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಪೇಂಟ್ ಆಗಲಿ, 1 ರೂಪಾಯಿ ಟಿಂಕರಿಂಗ್ ಆಗಲಿ ಯಾವುದೇ ಕೆಲಸ ಕೂಡ ಇರೋದಿಲ್ಲ.
ಯಾವುದೇ ರೀತಿ ಟಿಂಕರಿಂಗ್ ಕೆಲಸ ಏನು ಬರಲ್ಲ ಸರ್, ಚೆನ್ನಾಗಿದೆ.
ಬಂದು ವಿಸಿಟ್ ಮಾಡಿ, ಗಾಡಿ ಇಷ್ಟ ಆದರೆ ಕೂತ್ ವ್ಯಾಪಾರ ಮಾಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ. ಕೂತ್ ತೊಗೊಂಡು ಹೋಗ್ಬೋದು. ಒಂದು ಒಳ್ಳೆ ವೆಹಿಕಲ್ ಆಗಿರುತ್ತೆ, ಒಂದು ಒಳ್ಳೆ ದುಡಿಮೆ ಕೂಡ ನಿಮಗೆ ಇವರಿಂದ ಒಂದು ಒಳ್ಳೆ ದುಡಿಮೆ ಆಗಲಿ.
ಬೇಕಾದ್ರೆ ಲೋನು ಬೇಕಾದ್ರೆ ಮಾಡ್ಕೊಡ್ತಾರೆ.
ಬನ್ನಿ, ಇಲ್ಲೊಂದು ಟಾಟಾ ಮ್ಯಾಗ್ನಾ ಕೂಡ ಇದೆ, XL Mega.
mega.
Okay sir, ಇದು ಯಾವ ಮಾಡಲ್ ಸರ್ ಇದು?
ಸರ್, ಇದು 2070 ಮೆಗಾ XL ಇದು, ಮೆಗಾ ಅಲ್ಲ.
ಹಾಂ, ಮೆಗಾ.
ಇದಕ್ಕೆ ತುಂಬಾ ರೀಸೆಲ್ ಜಾಸ್ತಿ ಐತೆ ರೀಸೆಲ್.
ಓಕೆ, 2017. ಓನರ್ಶಿಪ್ ಎಷ್ಟಾಗಿದೆ?
ಸರ್, ಸೆಕೆಂಡ್ ಓನರ್ ಇದು.
Second owner.
ಗಾಡಿ ತುಂಬಾ ಚೆನ್ನಾಗೈತೆ.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, 68,000 ಏನೋ ರನ್ನಿಂಗ್ ಆಗೈತೆ.
ಜಸ್ಟ್ 68,000 ಓಡಿದೆ ಅಷ್ಟೇ ಇದು.
68,000
ಟೈರ್ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಇದು?
ಸರ್. ಹಿಂದ್ಗಡೆದು 90% ಐತೆ, ಮುಂದ್ಗಡೆದು ಒಂದು 40-50% ಐತೆ.
ಸರ್, ಇದು ಒರಿಜಿನಲ್ ಪೇಂಟ್ ಇದು?
ಸರ್, ಇದು ಒರಿಜಿನಲ್ ಪೇಂಟ್ ಇದು.
ಶೋರೂಮಿಂದ ಏನು ಬಂತು ಅದೇ ಪೇಂಟ್ ಆಗಿರುತ್ತೆ.
ಶೋರೂಮ್ ಇಂದ ಏನ್ ಬಂದೈತೆ ಅದೇ.
ಮತ್ತೆ ಬಾಡಿ ಲೈನ್ ಕೂಡ ನೋಡ್ಬೋದು, ಯಾವುದೇ ರೀತಿ ನಿಮಗೆ ರೆಸ್ಟ್ ಇಡ್ತಿರೋದಾಗಲಿ ಏನೂ ಇಲ್ಲ. ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ₹1 ಖರ್ಚಿಲ್ಲ ಅಂತಲೇ ಹೇಳ್ಬೋದು ವೆಹಿಕಲ್ಲು. ಟೈರ್ ಕೂಡ ಗುಡ್ ಕಂಡೀಷನ್ ಆಗಿದೆ ಸರ್. ಇದು ಫೈನಲ್ ಪ್ರೈಸ್ ಏನು ಹೇಳ್ತಿದ್ದೀರಾ ಇದು?
ಸರ್, ಇದು 2.80 ಫೈನಲ್.
2,80,000 ರೂಪಾಯಿ.
ಫೈನಲ್ ಪ್ರೈಸ್.
ಸರ್, ನಾನೊಂದು ಪ್ರೈಸ್ ಹೇಳ್ತೀನಿ, ಕೊಟ್ಬಿಡಿ ನಮ್ಮ ವ್ಯೂವರ್ಸ್ ಕಡೆಗೆ.
ಹೇಳಿ ಸರ್.
ಸರ್, 2,70,000 ರೂಪಾಯಿ ಕೊಟ್ಬಿಡಿ ಸರ್.
ಸರಿ ಸರ್, ಕೊಡ್ಬಿಡ್ತೀನಿ ಬನ್ನಿ.
2,70,000 ರೂಪಾಯಿಗೆ
70,000 ರೂಪಾಯಿ ಡೌನ್ ಪೇಮೆಂಟ್ ತಗೋ ಬನ್ನಿ, 2 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಇದಕ್ಕೆ.
70,000 ರೂಪಾಯಿ ಡೌನ್ ಪೇಮೆಂಟ್ ತೊಗೊಂಡು ಬಂದರೆ ಆರಾಮಾಗಿ ನೀವು ತೊಗೊಂಡು ಹೋಗ್ಬಿಟ್ಟು ಡೀಸೆಲ್ ಹಾಕ್ಕೊಂಡು ದುಡಿಮೆ ಮಾಡೋಂಥದ್ದು. 2,70,000 ರೂಪಾಯಿ ಇದ್ದಾರೆ. ನಿಮಗೆ ಇಲ್ಲಿ ಪ್ರತಿಯೊಂದು ವೆಹಿಕಲು ಉತ್ತಮ ಬೆಲೆಯಲ್ಲಿ ಸಿಗುತ್ತೆ. ಮತ್ತು ಇಲ್ಲಿನ ಕಸ್ಟಮರ್ಗಳು ತೊಗೊಂಡೋಗಿರೋರು ಈ ಎಲ್ಲರೂ ಹೇಳೋಂಥದ್ದು ತುಂಬ ಒಳ್ಳೆ ವೆಹಿಕಲ್ಲು, ಜಿನಿಯನ್ ಆಗಿರುತ್ತೆ ವೆಹಿಕಲ್ಲು, ಯಾವುದೇ ರೀತಿ ಕಂಪ್ಲೇಂಟ್ ಇರಲ್ಲ ಅಂತಲೇ ಹೇಳಿದ್ದಾರೆ. ತೊಗೊಂಡೋಗಿರೋರು ಮತ್ತೆ ಮತ್ತೆ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ ಇಲ್ಲಿ. ಇವಾಗ ತಾನೇ ನೀವು ನೋಡಿದ್ರಿ, ಪ್ರತಿಯೊಂದು ವೆಹಿಕಲ್ಲು ಚೆನ್ನಾಗಿದೆ. ಬಂದು ಇಲ್ಲಿ ವಿಸಿಟ್ ಮಾಡಿ ಕೂತ್ ಮಾತಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಸ್ವಂತ ದುಡಿಮೆ ಅಂತಲೇ ಹೇಳ್ಬೋದು. ಮತ್ತು ಸರ್, ಇವಾಗ ನಮ್ಮ ವ್ಯೂವರ್ಸು ಇಲ್ಲಿನ ಅಡ್ರೆಸ್ ಕೇಳ್ತಾ ಇದ್ದಾರೆ, ಯಾವ ಲೊಕೇಶನ್ ಬರ್ಬೇಕು ಸರ್ ಅವರು?
ಸರ್, ಇದು ಪುಲ್ಕೇಶಿ ಮೇನ್ ರೋಡ್.
ಹಾಂ.
ಆಯ್ತಾ? ಮೇನ್ ರೋಡ್ ಪಕ್ಕ ಬಂದ್ರೆ ಅಲ್ಲಿ ಒಂದು ಮೆಡಿಕಲ್ ಐತೆ. ಅಲ್ಲಿ ಪಕ್ಕನೇ New Lucky Star Auto Consult ಅಂತ ಐತೆ.
ಹೌದಾ? ಸರಿ ಸರ್, ಓಕೆ. ಹಾಂ.